ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಕ್ರೀಪರ್ ಬಗ್ಗೆ ಹೇಳ್ಕೊಡೋಕೆ ಬಂದಿದ್ದೀನಿ. ಈ ಕ್ರೀಪರ್ ಹೆಸರು ಬಂದುಬಿಟ್ಟು turtle vine ಅಂತ. ಇದು ಬೇಸಿಕಲಿ ಸಕ್ಯುಲೆಂಟ್ creeper ಆದ್ದರಿಂದ ಇದ್ರದ್ದು ರಿಕ್ವೈರ್ಮೆಂಟ್ ಸ್ವಲ್ಪ ಸಕ್ಯುಲೆಂಟ್ ಥರನೇ ಇರುತ್ತೆ. ಹಾಗೆ ಈ turtle ವೈನನ್ನು ನಾವು ಕ್ರೀಪಿಂಗ್ ಇಂಚ್ ಪ್ಲ್ಯಾಂಟ್ ಅಂತಲೂ ಕರಿತೀವಿ. ಈ ನರ್ಸರಿಗಳಲ್ಲಿ ನಿಮಗೆ ಹ್ಯಾಂಗಿಂಗ್ ಬಾಸ್ಕೆಟ್ಗಳಲ್ಲಿ ಒಂದು ಹಂಡ್ರೆಡ್ರಿಂದ ಒನ್ ಫಿಫ್ಟಿ ರುಪೀಸಲ್ಲಿ ನಿಮಗೆ ಆರಾಮಾಗಿ ಇದು ಸಿಗುತ್ತೆ. ಸೊ ಎಲ್ಲ ನರ್ಸರಿಗಳಲ್ಲಿಯೂ ಈಸಿಯಾಗಿ ಅವೈಲಬಲ್ ಇರುವಂಥ ಒಂದು ಸಕ್ಯುಲೆಂಟ್ ಬೇಸ್ಡ್ creeper ಅಂತ ಹೇಳ್ಬೋದು. ಇದು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಇದರಲ್ಲಿ ಒಂದು ಐದರಿಂದ ಆರು ವೆರೈಟಿ ಇದೆ ಅಂತ ನಂಗೆ ಗೊತ್ತು, ಬಟ್ ನನ್ನ ಹತ್ರ ಇರೋದು ಎರಡು ವೆರೈಟಿ. ನಾ ಎರಡು ವೆರೈಟಿ ಬಗ್ಗೆ ಏನೇನು ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ನೋಡ್ತಾ ಇದ್ದೀರಾ, ಇಷ್ಟು ಬ್ಯೂಟಿಫುಲ್ ಆಗಿದೆ. ಈ turtle ವೈನನ್ನು ನಿಮ್ಮ ಗಾರ್ಡನಿಂಗಲ್ಲಿ ಆ್ಯಡ್ ಆನ್ ಮಾಡ್ಕೊಳ್ಳಿ ಇವತ್ತೇ, ತುಂಬ ಚೆನ್ನಾಗಿರುತ್ತೆ. ಈ ಬಾಲ್ಕನಿಲಿ ಇದ್ರದ್ದು ಒಂದು ನಾಲ್ಕರಿಂದ ಐದು ಬಾಸ್ಕೆಟ್ಗಳು ಹಾಕಿದರೆ ಸಾಕು, ನೀವು ಬೇರೆ ಯಾವುದೇ ಪ್ಲ್ಯಾಂಟ್ನ ಹಾಕ್ಕೊಂಡು ಡೆಕೋರೇಟಿವ್ ಮಾಡಬೇಕಾಗಿಲ್ಲ. ಈ ಐದರಿಂದ ಆರು ಬಾಸ್ಕೆಟ್ ಆದರೆ ಸಾಕು, ತುಂಬ ಚೆನ್ನಾಗಿ ನಿಮ್ಮ ಬಾಲ್ಕನಿ ಡೆಕೋರ ಮಾಡ್ಕೋಬೋದು ನೀವು. ವಿಡಿಯೋದಲ್ಲಿ ಈ turtle vine ಬಗ್ಗೆ A to Z information ಕೊಡೋಕ್ಕಂತ ಬಂದಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಹಾಗೆ ಹೊಸ ಯೂಟ್ಯೂಬರ್ಸನ್ನು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನೋಡ್ತಾ ಇರೋದು ಫಸ್ಟ್ ವೆರೈಟಿ, ಹಾಗೆ ಇಲ್ಲೊಂದು ಸೆಕೆಂಡ್ ವೆರೈಟಿ ಇದೆ, ನೋಡ್ತಾ ಇದ್ದೀರಾ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತಂದರೆ, ಅದರದ್ದು ಗ್ರೀನ್ ಕಲರ್ ಎಲೆ ಹಾಗೆ ಗ್ರೀನ್ ಕಲರ್ ಸ್ಟೆಮ್ ಇರುತ್ತೆ. ಬಟ್ ಇದ್ರದ್ದು ಗ್ರೀನ್ ಕಲರ್ ಎಲೆ ಸ್ವಲ್ಪ ಪರ್ಪಲಿಶ್ ಆಗಿ ಸ್ಟೆಮ್ ಇರುತ್ತೆ. ಗ್ರೀನ್ ಕಲರ್ ಎಲೆ ರೌಂಡಾಗಿ ಇರೋದ್ರಿಂದ ಹಿಂದ್ಗಡೆ ಭಾಗ, ಎಲೆಯ ಹಿಂದ್ಗಡೆ ಭಾಗ ಏನಿದೆಯಲ್ಲ ಅದು ನಿಮಗೆ ಪರ್ಪಲಿಶ್ ಆಗಿ ನೋಡೋಕ್ಕೆ ಸಿಗುತ್ತೆ. ಆ ಎಲೆ ಆದರೆ ನಿಮಗೆ ಒಂದು ಸ್ವಲ್ಪ ಶಾರ್ಪ್ ಎಡ್ಜಸ್ ಟೈಪ್ ಕಾಣಿಸುತ್ತೆ, ಬಟ್ ಇದು ರೌಂಡ್ ರೌಂಡಾಗಿ ಬೆಳ್ಕೊಳ್ಳುವಂಥ ಒಂದು creeper. ಎರಡೂ ಸೇಮ್ ಜಾತಿ ಆದ್ದರಿಂದ ರಿಕ್ವೈರ್ಮೆಂಟು ಸೇಮ್ ಆಗಿರುತ್ತೆ, ಬಟ್ ನೋಡೋಕ್ಕೆ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ. ಪರ್ಸ್ನಲ್ ಆಗಿ ಈ ವೆರೈಟಿಕಿನ್ನ ನಾನು ಮುಂಚೆ ತೋರಿಸಿದ್ನಲ್ಲ ನಿಮಗೆ ಫುಲ್ ಗ್ರೀನಿಶ್ ಆಗಿರೋ ಅಂಥ ವೆರೈಟಿ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ನಾನು ನನ್ನ ಬಾಲ್ಕನಿಯಲ್ಲಿ ಒಂದು ಮೂರರಿಂದ ನಾಲ್ಕು ಹ್ಯಾಂಗಿಂಗ್ ಬಾಸ್ಕೆಟ್ಗಳಲ್ಲಿ ಇದನ್ನು ಪ್ಲಾಂಟೇಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಇದು ಒಂದು ಲುಕ್ ಕೊಡುತ್ತೆ ಬಾಲ್ಕನಿಗೆ. ನೀವು ಇದನ್ನು ಇವತ್ತೇ ಹೋಗಿ ನರ್ಸರಿಗೆ ಪರ್ಚೇಸ್ ಮಾಡಿ, ನೀವು ಹ್ಯಾಂಗಿಂಗ್ ಬಾಸ್ಕೆಟ್ಗಳಲ್ಲೂ ಹಾಕ್ಬೋದು ಅಥವಾ ನೀವು ನೆಲದ ಮೇಲೂ ಹಾಕ್ಬೋದು. ಇದು ತುಂಬ ಚೆನ್ನಾಗಿ ಕಾಣಿಸೋವಂಥ ಒಂದು creeper. ಎಲ್ಲ ಇನ್ಫಾರ್ಮೇಷನ್ನು ಕೊಡ್ತೀನಿ, ಸೊ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟು ಇದಕ್ಕೆ ನೀರು ಯಾವಾಗ ಹಾಕಬೇಕು ಅಂತಂತಂದರೆ, ನೀರು ಇದಕ್ಕೆ ಇಷ್ಟೇ ಟೈಮ್ಗೆ ಹಾಕಬೇಕು, ಇಷ್ಟೇ ದಿನದಲ್ಲಿ ಹಾಕಬೇಕು ಅಂತ ಏನೂ ಇಲ್ಲ. ಒಂದು ಇಂಚು ಮಣ್ಣು ನೀವು ನೋಡ್ಕೋಬೇಕು. ಒಂದು ಇಂಚು ಮಣ್ಣು ಯಾವಾಗ ಒಣಗುತ್ತೆ ಆವಾಗ ಇದಕ್ಕೆ ನೀರನ್ನು ಹಾಕಬೇಕು. ಒಂದು ಇಂಚ್ ಮಣ್ಣು ಡ್ರೈ ಆದ ತಕ್ಷಣ ನೀರು ಹಾಕಲೇಬೇಕು, ಇಲ್ಲಂತಂದರೆ ಇದು ಬೇಗ ಸತ್ತು ಹೋಗುತ್ತೆ, ಬೇಗ ಒಣಗೋಗುತ್ತೆ. ಸೊ ಇದನ್ನು ದಿನಕ್ಕೆ ಒಂದು ಸಲ ಆದರೂ ನೀವು ಹಾಕ್ಬೋದು ಅಥವಾ ದಿನಕ್ಕೆ ಎರಡು ಸಲ ಆದರೂ ಹಾಕ್ಬೋದು. ತುಂಬ ಬಿಸಿಲಿದ್ದರೆ ಎರಡು ಸಲ ಹಾಕಿ, ಇಲ್ಲ ದಿನಕ್ಕೆ ಒಂದು ಸಲ. ತುಂಬ ನೀವು ಶೇಡಿ ಸನ್ಲೈಟಲ್ಲಿ ಇದನ್ನು ಬೆಳೆಸ್ತಾ ಇದ್ದೀರಾ ಅಂದರೆ ಎರಡು ದಿನದಿಂದ ಮೂರು ದಿನಕ್ಕೆ ಒಂದು ಸಲ ಹಾಕಿದರೆ ಸಾಕು. ಹಾಗೆ ಇದರದ್ದು ಹ್ಯುಮಿಡಿಟಿ ಹೇಗಿರಬೇಕು ಅಂತ ಹೇಳ್ತೀನಿ. ಇದು ತುಂಬ ಡೈರೆಕ್ಟ್ ಸನ್ಲೈಟ್ಗೆ ನಾವು ಇಟ್ಟರೆ ಎಲೆಗಳು ಸುಟ್ಟು ಹೋಗುತ್ತೆ. ಇದು ಶೇಡಿ ಸನ್ಲೈಟಲ್ಲಿ ಬೆಳೆಸುವಂಥದ್ದು. ಹಾಗೆ ಇದು ಇಂಡೋರ್ ಹೌದಾ ಅಲ್ವಾ ಅಂತ, ಇಂಡೋರ್ ಹೌದು ಅಲ್ಲ ಅಂತಲ್ಲ, ಬಟ್ ಇದನ್ನು ಕಂಪ್ಲೀಟಾಗಿ ನೀವು ಇಂಡೋರ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. ಒಂದು ವಾರ ಔಟ್ಡೋರ್ ಹಾಕಿದರೆ ಒಂದು ವಾರ ಇಂಡೋರ್ನ ನೀವು ಯೂಸ್ ಮಾಡ್ಕೋಬೋದು. ಆ ರೀತಿಯಾಗಿ ಇದನ್ನು ಶಿಫ್ಟ್ ಮಾಡ್ತಾ ಇರಬೇಕು ನೀವು. ಸೊ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ, ನೋಡಿದ್ರೇ ಇದನ್ನು ಒಂಥರ ಏನೋ ಮನಸ್ಸಿಗೆ ಸಂತೋಷ ಆಗುತ್ತೆ. ಬಗ್ಗೆ ಹೇಳಿದ್ದಾಯಿತು, ಹಾಗೆ ಹ್ಯುಮಿಡಿಟಿ ಬಗ್ಗೆ ಹೇಳಿದ್ದಾಯಿತು. ಇಂಡೋರ್ ಆಗಿ ಯೂಸ್ ಮಾಡ್ಬೋದು, ಔಟ್ಡೋರ್ ಆಗಿ ಯೂಸ್ ಮಾಡ್ಬೋದು ನೀವು ಇದನ್ನು. ಹಾಗೆ ಇದ್ರದ್ದು ಕೇರ್ ಹೇಗೆ ತೊಗೋಬೇಕಂದ್ರೆ ಇದು ಲೋ ಮೇಂಟೆನೆನ್ಸ್. ಹಾಗೆ ಇದನ್ನು ತುಂಬ ಕೇರ್ ಮಾಡೋಕ್ಕೆ ಹೋಗಬಾರ್ದು. ಕೇರ್ ಮಾಡಿದ್ರೆ ತುಂಬ ಬೇಗ ಸತ್ತೋಗುವಂಥ ಗಿಡಗಳಲ್ಲಿ ಇದು ಒಂದು. ಸೊ ಇದು ತುಂಬ ಕೇರ್ ಮಾಡೋದು ಬೇಕಾಗಿಲ್ಲ ಇದಕ್ಕೆ. ಹಾಗೆ ಇದ್ರದ್ದು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಪ್ರಪೋಗೇಷನ್ ಹೇಗೆ ಮಾಡಬೇಕು ಅಂತ. ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೇಕು. ಸೊ ಒಂದು ಎರಡರಿಂದ ಮೂರು ಇಂಚು ಈ ಕೆಳಗಡೆ ಏನು ತೋರಿಸ್ತಾ ಇದ್ದೀನಿ ಎಲೆಗಳು ಏನಿದೆ ಅಲ್ಲ ಅಷ್ಟು ಕಟ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ನೀವು ಈ ಸ್ಟೆಮ್ಮನ್ನ ಮಣ್ಣಲ್ಲಿ ಇದನ್ನು ನೆಡಬೇಕಾಗುತ್ತೆ. ಸಾಕು ಎರಡರಿಂದ ಮೂರು ಇಂಚ್ ಆದರೆ. ಸೊ ಈ ರೀತಿಯಾಗಿ ನೀವು ಇದನ್ನು, ಇದಕ್ಕೆ ರೂಟ್ ಬೇಕು ಅಂತ ಇಲ್ಲ, ಬರೀ ಸ್ಟೆಮ್ಮಿಂದನೇ ನೀವು ಕಟ್ ಮಾಡ್ಕೊಂಡ್ಬಿಟ್ಟು ಬೇರೆ ಪ್ಲ್ಯಾಂಟರಲ್ಲಿ ಪ್ಲಾಂಟೇಷನ್ ಮಾಡ್ಬೋದು, ಪ್ರಪೋಗೇಟ್ ಮಾಡ್ಬೋದು. ಇದನ್ನು ನೀರಲ್ಲಿ ಇಡಬೇಕು, ಹಾಗೆ ಇದರಲ್ಲಿ ವೇ ರೂಟ್ ಬರೋ ತನಕ ವೇಟ್ ಮಾಡಬೇಕು ಅಂತ ಏನಿಲ್ಲ. ಡೈರೆಕ್ಟಾಗಿ ನೀವು ಮಣ್ಣಿಗೆ ಹಾಕಿದರೆ ಒಂದರಿಂದ ಒಂದೂವರೆ ತಿಂಗಳಲ್ಲಿ ನಿಮಗೆ ಫುಲ್ ಬ್ಯಾಸ್ಕೆಟ್ ಗ್ರೀನರಿ ಆಗಿ ಇಷ್ಟು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅಂದರೆ ಇದು ತುಂಬ ಈಸಿಯಾಗಿ ಹಾಗೆ ತುಂಬ ಫಾಸ್ಟಾಗಿ ಬೆಳ್ಕೊಳ್ಳೋ ಅಂಥ ಕ್ರೀಪರ್ ಆದ್ದರಿಂದ ನಿಮಗೆ ಮೇಂಟೆನೆನ್ಸ್ ಕೂಡ ಲೋ ಆಗಿರುತ್ತೆ. ಯಾರು ಹೊಸಬ್ರು ಗಾರ್ಡನಿಂಗ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಇದನ್ನು ನಿಮ್ಮ ಗಾರ್ಡನಿಂಗಲ್ಲಿ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ ಅಂತ ನಾನು ಸಜೆಷನ್ ಮಾಡ್ತಾ ಇದ್ದೀನಿ. ರೀತಿಯಾಗಿ ಒಂದು ಎಂಟರಿಂದ ಹತ್ತು ಸ್ಟೆಮ್ ಸಮೇತನೇ ನೀವು ಕಿತ್ಕೊಂಡು ಇಟ್ಕೋಬೋದು. ಇದು ಹೇಗೆ ಪ್ಲಾಂಟೇಷನ್ ಮಾಡಬೇಕು ಅಂತ ನಾನು ಆಮೇಲೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಸಾಯಿಲ್ ಹೇಗಿರಬೇಕು ಅಂತ ಹೇಳ್ಬಿಡ್ತೀನಿ. ಸಾಯಿಲು ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಗಾರ್ಡನಿಂಗ್ ಸಾಯಿಲ್ ತೊಗೊಂಡ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕಾಂಪೋಸ್ಟು ಹಾಗೆ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ನೀವು ಕೋಕೋಪಿಟ್ನ ತೊಗೋಬೇಕು. ಇದು ಏನು turtle vine moisture loving plant ಆದ್ದರಿಂದ ಇದ್ರದ್ದು ಮಣ್ಣು ವೆಲ್ ಡ್ರೈನ್ಡ್ ಹಾಗೆ ಮಾಯ್ಶ್ಚರ್ ಆಗಿ ಇರಬೇಕು. ತುಂಬ ಮಣ್ಣು ನೀರು ಹಿಡಿದಿಟ್ಕೊಳ್ಳೋ ಅಂಥ ಒಂದು ಮಣ್ಣಾಗಿರಬೇಕು. ಅದಕ್ಕೋಸ್ಕರ ನಾವಿದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಕೋಕೋಪೀಟ್ನ ಯೂಸ್ ಮಾಡ್ಕೋತಾ ಇದ್ದೀವಿ.
ಗಳು ಎಲೆಗಳ ಹಿಂದ್ಗಡೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಅದು ನೀವು ನೆಲದ ಮೇಲೆ ಹಾಕಿದರೆ ಈ ಎಲೆಗಳ ಹಿಂದ್ಗಡೆಯಿಂದನೇ ರೂಟ್ ಸ್ಟಾರ್ಟ್ ಆಗುತ್ತೆ. ನೀವೇನಾದರೂ ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಲ್ಲಿ ಇದನ್ನು ಹಾಕಿದರೆ ಈ ಎರಡರಿಂದ ಮೂರು ಇಂಚ್ ಏನು ನಾವು ಸ್ಟೆಮ್ನ ಕಟ್ ಮಾಡಿ ಅದನ್ನು ಪ್ಲಾಂಟೇಶನ್ ಮಾಡಿರ್ತೀವಿ, ಅಲ್ಲಿ ಮಾತ್ರ ರೂಟ್ ಫಾರ್ಮ್ ಆಗುತ್ತೆ. ಫರ್ಟಿಲೈಸರ್ ಬಗ್ಗೆ ಹೇಳಬೇಕು ಅಂತಂದರೆ ಇದಕ್ಕೆ ಯಾವುದೇ ಫರ್ಟಿಲೈಸರ್ ಬೇಕಾಗಿಲ್ಲ. ಹಾಗೂ ನೀವು ಹಾಕಬೇಕು ಅಂತಂದರೆ ಈಗ ಇಯರ್ಲಿ ಒಂದ್ಸಲ ನಾವೇನು ಎಲ್ಲ ಪ್ಲ್ಯಾಂಟ್ಸ್ಗೂ ಫರ್ಟಿಲೈಸೇಷನ್ ಮಾಡ್ತೀವಿ, ಆ ಟೈಮಲ್ಲಿ ನೀವು ಇದಕ್ಕೆ ಫರ್ಟಿಲೈಸೇಷನ್ ಮಾಡ್ಬೋದು. ಫರ್ಟಿಲೈಸರ್ ಹೇಗಿರಬೇಕು ಅಂತಂದರೆ ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ ಯೂಸ್ ಮಾಡಬೇಕು. ನೀವೇನು ಫರ್ಟಿಲೈಸರ್ನ ತಗೋತೀರಾ ಅದನ್ನು ನೀರಲ್ಲಿ ಎರಡರಿಂದ ಮೂರು ದಿನ ನೆನೆ ಹಾಕಿ ಅದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿಕೊಂಡು ಅದನ್ನು ಎಲೆಗಳ ಮೇಲೆ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಆ ರೀತಿ ಫರ್ಟಿಲೈಸರ್ನ ಹಾಕ್ಕೋಬೋದು. ಇವಾಗ ನೀವು ಮಣ್ಣನ್ನು ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಇದು ಇದರಲ್ಲಿ fifty percent gardening soil, twenty five percent cocopeat, twenty five percent compost ಆಗಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವೇನು ಸ್ಟೆಮ್ ಸಮೇತ ಕಟ್ ಮಾಡ್ಕೊಂಡಿದ್ವಿ ಕ್ರೀಪರ್ನ, ಅದನ್ನು ಇದರಲ್ಲಿ ನಿಮಗೆ ಪ್ಲಾಂಟೇಷನ್ ಮಾಡಿ ತೋರಿಸ್ತೀನಿ. ಯಾವಾಗ್ಲೂ ಎರಡರಿಂದ ಮೂರು ಇಂಚು, ಇನ್ನೊಂದು ಸಲ ಹೇಳ್ತೀನಿ, ಎರಡರಿಂದ ಮೂರು ಇಂಚು ಏನು ಸ್ಟೆಮ್ ಇರುತ್ತೆ ಅದನ್ನು ನೀವು ಮಣ್ಣಲ್ಲಿ ಹಾಕಿ ನೆಟ್ಟರೆ ಸಾಕು. ಇದು ತುಂಬ ಚೆನ್ನಾಗಿ ಬೆಳ್ಕೊಳ್ಳೋ ಅಂಥದ್ದು ಕ್ರೀಪರ್. ಹಾಗೆ ಇದು ವೆರಿ ಫಾಸ್ಟ್ ಗ್ರೋವಿಂಗ್ ಕ್ರೀಪರ್ ಅಂತಲೇ ಹೇಳ್ಬೋದು. ಇದು ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಲ್ಲಿ ಇದ್ರದ್ದು ಇನ್ಸೆಕ್ಟ್ಸ್ ಬಗ್ಗೆ ಹೇಳಬೇಕಾದ್ರೆ ಇದಕ್ಕೆ ಯಾವುದೇ ಇನ್ಸೆಕ್ಟ್ಸ್ನ ನಾನಂತರೂ ನೋಡಿಲ್ಲ ಇಲ್ಲಿವರೆಗೂ. ನನ್ನ ಹತ್ರ ಮಿನಿಮಮ್ ಅಂದರೂ ನಾಲ್ಕರಿಂದ ಐದು ಹ್ಯಾಂಗಿಂಗ್ ಬಾಸ್ಕೆಟ್ಗಳಲ್ಲಿ, ಹಾಗೆ ನಾನು ಇನ್ನೂ ಎರಡರಿಂದ ಮೂರು ಮಾಮೂಲು ಪಾಟ್ಗಳಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಕೆಳಗಡೆನೇ ಇಡ್ತೀನಿ ಸ್ಟ್ಯಾಂಡ್ ಮೇಲೆ, ಅಲ್ಲೂ ಯಾವುದೇ ಇನ್ಸೆಕ್ಟ್ಸ್ ಹತ್ತಿರೋದು ನಾನು ನೋಡಿಲ್ಲ. ಹಾಗೆ ಇದಕ್ಕೆ ಹೆಚ್ಚಾಗಿ ನೀವು ಗ್ರೌಂಡ್ಗಳಲ್ಲಿ ಹಾಕಿದರೆ, ಈ ನೆಲದ ಮೇಲೆ ಹಾಕಿದರೆ ಈ ಸ್ನೇಲ್ ತುಂಬ ಇಷ್ಟಪಡುವಂಥ ಕ್ರೀಪರ್ ಇದು. ಹೆಚ್ಚಾಗಿ ಅಂದರೆ ನಿಮಗೆ ಸ್ನೇಲ್ ಬಂದು ಎಲೆಗಳನ್ನು ತಿನ್ಬೋದು, ಅಷ್ಟು ಬಿಟ್ಟರೆ ಯಾವುದೇ ಇನ್ಸೆಕ್ಟ್ಸ್ ಇದಕ್ಕೆ ಅಟ್ಯಾಕ್ ಆಗೋದಿಲ್ಲ. ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಲ್ಲಿ ಯಾವುದೇ ರೀತಿಯಾಗಿರುವಂಥ ಇನ್ಸೆಕ್ಟ್ಸ್ ಇದಕ್ಕೆ ಅಟ್ಯಾಕ್ ಆಗೋದಿಲ್ಲ. ಹಾಗೆ ಇದು ಇನ್ನೊಂದು ವಿಷಯ ಏನಂತಂದರೆ ಈ ಎಲೆಗಳು ಆಮೆಗೆ ತುಂಬ ಇಷ್ಟವಾಗಿರುವಂಥ ಎಲೆ. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ನೀವು ಇದನ್ನು ಪ್ಲಾಂಟೇಷನ್ ಮಾಡ್ಕೋಬೋದು ತುಂಬ ಈಸಿಯಾಗಿ. ಹಾಗೆ ನೋಡಿ, ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳಲ್ಲಿ ಹಾಕಬೇಕಾದ್ರೆ ಇನ್ನೊಂದು ಈ ರೀತಿಯಾಗಿ ಈ ಹ್ಯಾಂಗಿಂಗ್ ಪಾಟಿಂದ ಹೊರಗಡೆ ಈ ಸ್ಟೆಮ್ ಏನಿದೆಯಲ್ಲ ಸ್ವಲ್ಪ ಹೊರಗಡೆ ಬರಬೇಕು, ಅವಾಗಲೇ ನಿಮಗೆ ಅದು ಹ್ಯಾಂಗಿಂಗ್ ಆಗಿ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಪ್ಲಾಂಟೇಷನ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇದನ್ನು ತುಂಬ ಬಿಸಿಲಲ್ಲಿ ಬೆಳೆಸಬಾರ್ದು, ನಾನು ಮುಂಚೆನೇ ಹೇಳ್ದಾಗೆ ತುಂಬ ಬೇಗ ಡ್ರೈ ಆಗುವಂಥ ಕ್ರೀಪರ್ ಆದ್ದರಿಂದ ಸ್ವಲ್ಪ ಶೇಡಿ ಸನ್ಲೈಟಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಒಂದೂವರೆಯಿಂದ ಎರಡು ತಿಂಗಳಲ್ಲಿ ನಿಮಗೆ ಫುಲ್ ಬಾಸ್ಕೆಟ್ ಗ್ರೋತ್ ಆಗಿ ಈ ರೀತಿಯಾಗಿ ಕಾಣಿಸುತ್ತೆ. ಇದ್ರಲ್ವಾ ಈಸಿಯಾಗಿ turtle vine ಎಷ್ಟು ಈಸಿಯಾಗಿ ಬೆಳೆಸ್ಬೋದು ಅಂತ ಎಲ್ಲ ಟಾಪಿಕ್ನು ಕವರ್ ಮಾಡಿದ್ದೀನಿ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಟಾಪಿಕ್ನು ಪೂರ್ತಿಯಾಗಿ ಕವರ್ ಮಾಡಿದ್ದೀನಿ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.